ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಗುರುವಾರ ಅಮಾವಾಸ್ಯೆ ಐತಲ್ರಿ, ಹಾಗಾಗಿ ನಮ್ಮ ಮನೆಯವ್ರು ಈ ಕಡೆ ಫಸ್ಟಿಗೆ ಗಾಡಿ ತೊಳ್ಯಾಕತ್ತಿದ್ರು. ನಾನಿದ್ರೆ ಈ ಕಡೆ ಬಾಗ್ಲೆಲ್ಲ ಒರ್ಸಾಕಂತೀನಿ ನೋಡ್ರಿ. ಅಮಾವಾಸ್ಯೆಗೊಮ್ಮ ಬಾಗ್ಲದೆಲ್ಲ ಒರೆಸ್ಬಿಟ್ಟು ಬಾಗ್ಲು ಪೂಜೆ ಮಾಡ್ತೀನಿ ರೀ ನಾನು. ಅಂದ್ರೆ ಕೆಲವೊಬ್ರು ಮಾಡ್ತಾರೆ, ಕೆಲವು ಕೆಲವೊಬ್ರು ಮಾಡಂಗಿಲ್ಲ ರೀ. ನಾನು ಮಾತ್ರ ಅಮಾವಾಸ್ಯೆಗೊಮ್ಮ ಈ ರೀತಿ ಒಂದು ಹಸಿ ಬಟ್ಲಿ ಎಲ್ಲ ಬಾಗ್ಲದೆಲ್ಲ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಹಚ್ಚಿ ಒಂದು ನಿಂಬೆಹಣ್ಣೆಲ್ಲ ಕಟ್ ಮಾಡಿ ಇಡ್ತೀನಿ ರೀ. ಅದಕ್ಕಾಗಿ ಜಳಕಕ್ಕೆ ಹೋಗೋಕ್ಕಿಂತ ಮುಂಚೆನೇ ಫಸ್ಟಿಗೆ ಬಾಗ್ಲದೆಲ್ಲ ಒರೆಸ್ಬಿಟ್ಟನೆ ಜಳಕಕ್ಕೆ ಹೋಗೋದು. ಅಂದ್ರೆ ಏನು ಕ್ಲೀನಿಂಗ್ ಕೆಲಸ ಇರ್ತೈತಲ್ಲ ಎಲ್ಲ ಮುಗಿಸ್ಬಿಟ್ಟು ಹೋಗಿ ಜಳಕ ಮುಗಿಸ್ಕೊಂಬಂದು ಪೂಜೆ ಮಾಡ್ಬೇಕ್ರಿ. ಈಗ ಫೈನಲಿ ಎಲ್ಲ ಕೆಲಸ ಮುಗೀತು, ಜಳಕಾನು ಮುಗೀತು. ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಫಸ್ಟಿಗೆ ನೈವೇದ್ಯ ರೆಡಿ ಮಾಡಿ ಇಡ್ಬೇಕಂತ ಇಡಾಕಂತೀನಿ ನೋಡ್ರಿ. ಅಂದ್ರೆ ನೈವೇದ್ಯಕ್ಕೆ ಬರೀ ಶಾವ್ಗಿನ ಬಸ್ಬಿಟ್ಟು ಶಾವ್ಗಿ ಸಕ್ರೆ ನೈವೇದ್ಯ ಹಿಡಿದ್ರೆ ಆಯ್ತು ಅಂತೇಳಿ. ಅಂದ್ರೆ ಹೋಳಿಗೆದು ಮಾತ್ರ ನಾನೇನು ಹೋಳ್ಗೆ ಮಾಡಕ್ಕೆ ಹೋಗಿಲ್ಲ ರೀ. ಹಾಗಾಗಿ ಬರೀ ಶಾವ್ಗಿ ಅಷ್ಟು ಬಸದು ನೈವೇದ್ಯಕ್ಕೆ ರೆಡಿ ಮಾಡ್ಕೊಂಡ್ರೈತಂತ ಶಾವ್ಗಿನೂ ರೆಡಿ ಮಾಡಕ್ಕೆ ಇಟ್ಬಿಟ್ಟು ಈ ಕಡೆ ಜಳಕಕ್ಕೆ ಹೋಗಿಂತ ಮುಂಚೆನೇ ಬಾಗ್ಲದೆಲ್ಲ ಒರೆಸಿದ್ದೆ ಅಲ್ರಿ. ಜಳಕ ಮುಗಿಸ್ಕೊಂಡು ಬಂದ ತಕ್ಷಣ ಹೊಸ್ತಲ್ಕ ಮತ್ತು ಬಾಗ್ಲಿಗೆಲ್ಲ ಸ್ವಸ್ತಿಕ್ ಬರೋದು ಮತ್ತು ಅರಿಶಿನ ಕುಂಕುಮ ಹಚ್ಚೋದು ಪೂಜೆನ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಅಂದ್ರೆ ಸಣ್ಣ ಸಣ್ಣ ಕೆಲಸ ಇರ್ತಾವೆ, ಆದ್ರೆ ಟೈಮ್ ಮಾತ್ರ ಜಾಸ್ತಿ ಹಿಡಿಯುತ್ತೆ ರೀ. ಅಂದ್ರೆ ಬೋರ್ ಪೂಜೆ ಮಾಡೋದು, ಬಾಗಿಲು ಪೂಜೆ ಮತ್ತು ಗಾಡಿ ಪೂಜೆ, ದೇವ್ರ ಪೂಜೆ ಎಲ್ಲನೂ ಕಂಪ್ಲೀಟ್ ಆಗಬೇಕಲ್ಲ. ಅಂದ್ರೆ ನಮ್ಮ ಮನೆಯವರು ಹೆಲ್ಪ್ ಮಾಡ್ತಾರೆ. ನಾನು ಈ ಕಡೆ ಅದು ಬಾಗ್ಲೆಲ್ಲ ಒರೆಸಿದ್ದೆ ಅಲ್ರಿ. ಬಾಗ್ಲಿಗೆ ಸ್ವಸ್ತಿಕ್ ಬರ್ದು ಮತ್ತು ನಿಂಬೆಹಣ್ಣೆಲ್ಲ ಕಟ್ ಮಾಡಿಬಿಟ್ಟು ಪೂಜೆನೂ ಮುಗಿಸಿ ಮತ್ತು ದೇವ್ರ ಪೂಜೆನೂ ಎಲ್ಲ ಕಂಪ್ಲೀಟ್ ಆಯ್ತು ನೋಡ್ರಿ. ಇನ್ನು ನಾಷ್ಟಕ್ಕೆ ರೆಡಿ ಮಾಡೋ ಕೆಲಸ ರೀ. ನಾಷ್ಟಕ್ಕಿದ್ರೆ ಇವತ್ತು ನುಗ್ಗೆ ಸೊಪ್ಪು ಹಾಕಿ ದೋಸೆ ಮಾಡೋಣ ಅಂತ ಹೇಳಿ. ಅಂದ್ರೆ ದೋಸೆ ಹಿಟ್ಟು ಸ್ವಲ್ಪ ಇತ್ತು, ಅಂದ್ರೆ ಒಂದು ಎರಡು ಅಥವಾ ಮೂರು ಅಷ್ಟೇ ದೋಸೆ ಆಗ್ತಿತ್ತು. ಹಂಗೆ ಇಟ್ಬಿಟ್ರೆ ಅದು ಯೂಸ್ ಆಗಂಗಿಲ್ಲ ರೀ. ಅಂದ್ರೆ ಫ್ರಿಜ್ನಾಗ ಹಂಗೆ ಎತ್ತಿಟ್ಟ ತಕ್ಷಣ ಅದು ಭಾಳ ದಿವಸ ಆದ ಕೂಡಲೇ ಹುಳಿ ಬಂದುಬಿಡುತ್ತೆ. ಅದಕ್ಕಾಗಿ ಅದು ಎರಡು ಅದಾವು ಮತ್ತು ಎಲ್ಲರಿಗೆ ಸಾಲೋದಿಲ್ಲ. ನಾನು ಅದಕ್ಕೆ ಏನು ಮಾಡಾಕಂತೀನಿ ಅಂದ್ರೆ ಎಲ್ಲರಿಗೆ ಆಗ್ಬೇಕಲ್ಲ, ಮನುಗ ಮತ್ತು ನಮ್ಮ ಮನೆಯವ್ರಿಗೆ ತನಗೆ ಮೂರು ಮಂದಿಗೆ ಆಗೋಷ್ಟು ಸ್ವಲ್ಪ ಗೋಧಿ ಹಿಟ್ಟು ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿಬಿಟ್ಟು ದೋಸೆ ಮಾಡೋಣ ಅಂತ ಹೇಳಿ ಟೇಸ್ಟ್ ಆಗ್ತಾವೆ. ಅಂದ್ರೆ ದೋಸೆ ಹಿಟ್ಟು ಇರ್ಲಿಕ್ಕೂ ಒಂದು ಬಟ್ಲಷ್ಟು ಗೋಧಿ ಹಿಟ್ಟು, ಒಂದು ಬಟ್ಲಷ್ಟು ಅಕ್ಕಿ ಹಿಟ್ಟು ಹಾಕಿ ಈ ರೀತಿ ದೋಸೆ ಮಾಡಿ ಕೊಟ್ರಾಯ್ತು. ದಿಢೀರಾಗಿ ರೀ ಹತ್ತು ನಿಮಿಷ ಒಳಗಡೆ ರೆಡಿ ಆಗ್ಬಿಡ್ತಾವೆ.
ಈಗಿದ್ರೆ ನಾನು ಅದು ಒಂದೆರಡು ದೊಡ್ಡ ಚಮಚದಷ್ಟು ದೋಸೆ ಹಿಟ್ಟಿತ್ತಲ್ರಿ, ಅದಕ್ಕೆ ಒಂದೆರಡು ಚಮಚದಷ್ಟು ಅಕ್ಕಿ ಹಿಟ್ಟು ಮತ್ತು ಎರಡು ಚಮಚದಷ್ಟು ಗೋಧಿ ಹಿಟ್ಟು ಹಾಕಿ ನೀರು ಹಾಕಿ ಗಂಟು ಇಲ್ಲಾರ್ದಂಗೆ ಕಲಿಸ್ಬಿಟ್ಟು ಇಟ್ಟಿದ್ದೀನಿ ರೀ. ಇದಕ್ಕೆ ನಾನು ಸ್ವಲ್ಪ ನುಗ್ಗೆ ಸೊಪ್ಪು, ಉಳ್ಳಾಗಡ್ಡಿ, ಕೊತ್ತಂಬರಿ ಹಾಕಿಬಿಟ್ಟು ಮಾಡಿಬಿಟ್ರೆ ಟೇಸ್ಟ್ ಮಾತ್ರ ಮಸ್ತ್ ಆಗ್ತಾವೆ ರೀ. ಅಂದ್ರೆ ನೀವು ಪ್ಲೇನಾಗಾದರೂ ಮಾಡ್ಕೋಬೋದು, ಆದರೆ ನುಗ್ಗೆ ಸೊಪ್ಪು ಹಾಕಿಬಿಟ್ಟು ಮಾಡಿಬಿಟ್ರೆ ಇನ್ನಷ್ಟು ಆರೋಗ್ಯಕ್ಕೆ ಒಳ್ಳೇದು ನೋಡಿರಿ. ಅಂದ್ರೆ ಮಕ್ಳಿಗೆ ಮಾತ್ರ ವಾರದಾಗ ಒಂದೆರಡು ಅಥವಾ ಮೂರು ಸಲ ಆದ್ರೂ ನುಗ್ಗೆ ಸೊಪ್ಪು ಕೊಡ್ಬೇಕಂತಾರು, ಅದು ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ. ಇದ್ರಾಗ ಕ್ಯಾಲ್ಸಿಯಮ್ನು ಜಾಸ್ತಿ ಇರುತ್ತೆ ಮತ್ತು ಡೈಜೆಷನ್ ಸಿಸ್ಟಮ್ನು ಚಲೋ ಆಗುತ್ತೆ. ಅಂದ್ರೆ ನಮ್ಮ ದೇಹಕ್ಕೆ ಯಾವುದೇ ಹಸಿರು ತರಕಾರಿ ತಿಂದರೆ ಭಾಳ ಬೆಸ್ಟ್ ಆಗುತ್ತೆ ರೀ. ಆದರೆ ಇತ್ತೀಚಿನ ಮಕ್ಕಳಂತೂ ಹಸಿರು ತರಕಾರಿ ತಿನ್ನಕ್ಕೆ ಅಂದರೆ ಅದು ಸೊಪ್ಪು ಅದು ತಿನ್ನಕ್ಕೆ ಇಷ್ಟನೇ ಪಡಂಗಿಲ್ಲ ರೀ. ಆವಾಗ ನಾವು ಏನಾದರೂ ಒಂದು ಪ್ಲ್ಯಾನ್ ಮಾಡಿಬಿಟ್ಟು ಅವ್ರಿಗೆ ಗೊತ್ತಾಗ್ಲಾರ್ದಂಗೆ ಮಾಡಿಕೊಡ್ಬೇಕು. ಅಂದರೆ ಈ ರೀತಿ ಕಟ್ ಮಾಡಿ ಹಾಕಿಬಿಟ್ರೆ ಇಷ್ಟ ಆಗ್ಲಿಕ್ಕಂದ್ರೆ ನೀವು ಮಿಕ್ಸಿಗೆ ಸ್ವಲ್ಪ ನುಗ್ಗೆ ಸೊಪ್ಪು ಮತ್ತು ಒಂದೆರಡು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಶುಂಠಿ ಹಾಕಿಬಿಟ್ಟು ರುಬ್ಬಿ ಇದಕ್ಕೆ ಮಿಕ್ಸ್ ಮಾಡಿ ಕೊಡ್ಬೋದು. ಅಂದರೆ ಗ್ರೀನ್ ಎಗ್ನು ಕಲರು ಚಲೋ ಅನಿಸ್ತೈತಿ ಮತ್ತು ಟೇಸ್ಟ್ನು ಚಲೋ ಇರುತ್ತೆ ರೀ ಮತ್ತು ಆರೋಗ್ಯಕ್ಕೂ ಒಳ್ಳೇದಲ್ಲ. ಈಗಿನ ಸಣ್ಣ ಮಕ್ಳಿಗಂತೂ ತರಕಾರಿ ತಿನ್ಸೋದಾಗಲಿ ಸೊಪ್ಪು ತಿನ್ಸೋದಾಗಲಿ ದೊಡ್ಡ ಕಷ್ಟದ ಕೆಲಸ ರೀ. ಇದನ್ಯಾಕೆ ಹಾಕಿ ಅದನ್ಯಾಕೆ ಹಾಕಿ ಅಂತ ಇಷ್ಟು ಕ್ವಶನ್ ಮಾಡ್ತಾರಲ್ಲ, ಸಿಕ್ಕಾಪಟ್ಟೆ ಕ್ವಶನ್ ಮಾಡ್ತಾರೆ. ಹಾಗಾಗಿ ಅವರಿಗೆ ಯಾವ ರೀತಿ ತಿನ್ನಿಸ್ಬೇಕು, ಯಾವ ರೀತಿ ಮಾಡಿಕೊಟ್ರೆ ಇಷ್ಟ ಆಗುತ್ತಲ್ಲ ಆ ರೀತಿಯೇ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ನಾನೀಗ ಅದಕ್ಕೆ ದೋಸೆ ಹಿಟ್ಟಿಗೆನೇ ರೀ ಸ್ವಲ್ಪ ನುಗ್ಗೆ ಸೊಪ್ಪು ಮತ್ತು ಉಳ್ಳಾಗಡ್ಡಿ, ಕೊತ್ತಂಬರಿ, ರುಚಿ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಈ ರೀತಿ ಸ್ವಲ್ಪ ದಿಪ್ಪ ದಿಪ್ಪಾಗಿಯೇ ದೋಸೆ ಹಾಕಿ ಕೊಡಾಕಂತೀನಿ ನೋಡಿರಿ. ಅಂದರೆ ಉಳ್ಳಾಗಡ್ಡಿ ಹಾಕಿರ್ತೀವಲ್ಲ, ಭಾಳ ತೆಳ್ಳಗಾಗಂಗಿಲ್ಲ. ಉಳ್ಳಾಗಡ್ಡಿ ಹಾಕ್ಲಿಕ್ಕಂದ್ರೆ ತೆಳ್ಳಗಾಗೆ ಆಗ್ತಾವೆ. ಅಂದ್ರೆ ನಾವು ನುಗ್ಗೆ ಸೊಪ್ಪು ಮಿಕ್ಸಿಗೆ ಹಾಕಿ ಇದಕ್ಕನ್ನ ಮಿಕ್ಸ್ ಮಾಡಿಬಿಟ್ರೆ ಗ್ರೀನ್ ಕಲರಾಗಿ ಮತ್ತು ಟೇಸ್ಟಾಗಿ ಚಲೋ ಆಗ್ತಾವೆ ರೀ. ಈಗಿನ ಮಕ್ಳಿಗೆ ರೀ ಅದು ಟೇಸ್ಟಾಗಿನೂ ಇರಬೇಕು ಮತ್ತು ಆರೋಗ್ಯವಾಗಿಯೂ ಇರಬೇಕು. ಆ ರೀತಿ ಏನಾದರೂ ಮಾಡಿಕೊಟ್ಟಾಗ ಇಷ್ಟಪಟ್ಟು ತಿಂತಾರೆ. ಆರೋಗ್ಯಕ್ಕೆ ಒಳ್ಳೆಯದು ತಿಂದ್ರಂತಂದ್ರೆ ಯಾರೂ ತಿನ್ನಕ್ಕೆ ವಲ್ಲ ಅಂತಾರೆ. ಹಾಗಾಗಿ ಅವ್ರಿಗೆ ಏನು ಇಷ್ಟ ಅಲ್ಲ ಅದೇ ರೀತಿ ಮಾಡಿಕೊಟ್ಟಾಗ ಇಷ್ಟಪಟ್ಟು ತಿಂತಾರೆ. ನಾನು ಇದೇ ರೀತಿ ಮಾಡಿಕೊಡಾಕತ್ತೀನಿ ನೋಡಿರಿ. ಅದಕ್ಕೆ ಇವತ್ತು ಯಾವುದೇ ರೀತಿ ಗ್ರೀನ್ ಚಟ್ನಿ, ಕೊಬ್ಬರಿ ಚಟ್ನಿ ಮಾಡಿತಿಲ್ಲರಿ. ಆದರೆ ನನ್ನ ಮಗಳು ಸಿಟ್ಟಿಗೆ ಬಂದಿದ್ಲು, ನೀವು ಕೊಬ್ಬರಿ ಚಟ್ನಿ ಮಾಡಬೇಕಿಲ್ಲ ಅಂತೇಳಿ. ಅಂದರೆ ಗ್ರೀನ್ ಚಟ್ನಿನೂ ಇತ್ತು ಮತ್ತು ಕೆಂಪು ಚಟ್ನಿನೂ ಇತ್ತು, ಯಾವುದಾದ್ರೂ ಒಂದು ಹಚ್ಕೊಂಡು ತಿಂತಾರೆ, ಮೊಸರಾದ್ರೂ ಹಚ್ಕೊಂಡು ತಿಂತಾರೆ ಅಂತೇಳಿ ಬಿಟ್ಟಿದ್ದೆ. ಆದರೆ ತನೂ ಸಿಟ್ಟಿಗೆ ಬಂದಿದ್ಲು, ನೀವು ಯಾಕೆ ಕೊಬ್ಬರಿ ಚಟ್ನಿ ಮಾಡಿಲ್ಲ ಅಂತೇಳಿ. ಈಗಿದ್ರೆ ನಾಯಿಗೂ ದೋಸೆ ತಂದು ಕೊಡು ಅಂತ ಹೇಳಿದ್ರೆ ಮನು ತಂದು ಕೊಟ್ಟೆ, ಆದರೆ ಅದು ತಿನ್ನಲ್ಲ ಆಗೈತೆ ನೋಡ್ರಿ. ಅಂದ್ರೆ ಬಾಯಾಗ ಹಾಕ್ಬಿಟ್ರು ತಿನ್ನಂಗಿಲ್ಲ. ಇಷ್ಟು ಏನೋ ಅಂತಾರಲ್ಲ, ಅದಕ್ಕೆ ಸೊಕ್ಕ ಐತಲ್ಲ, ಒಂದೊಂದ್ಸಲ ಸಿಟ್ಟು ಬರುತ್ತೆ. ಆದರೆ ಅದಕ್ಕೆ ಏನು ಇಷ್ಟ ಅಲ್ಲ ಅದನ್ನೇ ಅದಕ್ಕೆ ಗೊತ್ತಲ್ರಿ. ಆದರೆ ತಿಲ್ಲೇ ಇಲ್ಲ ಅದು. ಇದು ಅಂತೂ ಇದು ನೆಕ್ಸ್ಟ್ ಬಂತಲ್ರಿ, ಅದಕ್ಕೆ ಏನು ಹಾಕಿದ್ರು ಗಪ್ ಗಪ್ ತಿಂದ್ಬಿಡುತ್ತೆ. ಅದೇ ಬೆಸ್ಟ್ ನೋಡ್ರಿ, ಹೊಟ್ಟೆ ತುಂಬಿಸ್ಕೊಂಡು ಆರಾಮಿರುತ್ತೆ. ಇದು ಅಂತೂ ನೀವು ಏನು ಮಾಡಿಬಿಟ್ರು ಅದು ತಿನ್ನಂಗಿಲ್ಲ ರೀ, ಇಷ್ಟ ಇದ್ರೆ ಮಾತ್ರ ತಿನ್ನೋದು. ಹಾಗಾದ್ರೆ ನಮ್ಮ ತನುನ್ಗತ್ಲೆ ಗ್ರೀನ್ ಚಟ್ನಿ ಐತಿ ಮತ್ತು ಕೆಂಪು ಚಟ್ನಿ ಐತಿ, ಎರಡೂ ಬಿಟ್ಟು ಹಂಗೆ ಖಾಲಿ ದೋಸೆ ತಿನ್ನಾಕತ್ತಿದ್ಲು. ನನಗೂ ಸಿಟ್ಟು ಬಂದಿತ್ತು. ಅಂದರೆ ಎಲ್ಲ ಇದ್ರೂ ಹಿಂಗೆ ಮಾಡ್ತಾರಲ್ಲಪ್ಪ, ಎಷ್ಟು ಮಾಡಿಕೊಟ್ರು ಅಂಥೇಳಿ ಅನಿಸ್ತೈತೆ ಒಂದೊಂದು ಸಲ ರೀ. ನಾನು ಕೆಂಪು ಚಟ್ನಿ ತಿನ್ನಲ್ಲ ಅಂತೇಳಿ ಗೊತ್ತೈತಿ, ಮತ್ತು ನೀವು ಅದನ್ನೇ ಇಟ್ಟಿರಿ, ನನಗೆ ಕೊಬ್ಬರಿ ಚಟ್ನಿ ಮಾಡಬೇಕಿಲ್ಲ ಅಂತ ಅನ್ನಕತ್ತಿದ್ಲು. ಎಲ್ಲ ಇರ್ಲಾಕಾಗಿ ಮತ್ತೆ ಅದನ್ನ ಯಾಕೆ ಮಾಡ್ದಮ್ಮ, ಈಗ ಇದನ್ನೇ ಹಚ್ಕೊಂಡು ತಿನ್ನು ಅಂತ ಅಂದ್ರೂ ತಿಲ್ಲೇ ಇಲ್ಲ ರೀ. ಖಾಲಿ ದೋಸೆನೇ ಕಟ್ಕೊಂಡು ಹೋದ್ಲು, ಖಾಲಿ ದೋಸೆನ ತಿನ್ಲು.
ಈಗಿದ್ರೆ ಅವರು ಎಲ್ಲ ನಾಷ್ಟ ಮಾಡಿಬಿಟ್ಟು ಹೋದರು. ನಂದು ಉಪವಾಸ ಐತಂತ ನಾನೀಗ ಚಹಾ ರೆಡಿ ಮಾಡಾಕಂತೀನಿ ನೋಡ್ರಿ. ನಮ್ಮ ಮನೆಯವರು ಇನ್ನೂ ಒಂಬತ್ತುವರೆಗೆ ಹೋಗ್ತಂತಂದಿದ್ರೆ ಹಾಗಾಗಿ ಅವರಿಗೆ ಆಗುತ್ತೆ ನನಗೂ ಆಗುತ್ತಂತ ಇಬ್ಬರಿಗೆ ಮಸ್ತಾಗಿ ಸ್ವಲ್ಪ ಲೆಮನ್ ಗ್ರಾಸ್ ಹಾಕಿಬಿಟ್ಟು ಚಹಾ ಮಾಡಿ ಅವರಿಗೆ ಕೊಟ್ಟು ನಾನು ಕುಡಿದೆ ನೋಡ್ರಿ. ಈಗಿದ್ರೆ ಟೈಮ್ ಒಂದು ಗಂಟೆ ಆಗೈತೆ ನೋಡ್ರಿ. ಇಷ್ಟೋ ತನಕ ಇದು ಎಡಿಟಿಂಗ್ ಮಾಡೋದು ಮತ್ತು ಅಪ್ಲೋಡಿಂಗ್ ಮಾಡೋದು ಇದೇ ಕೆಲಸ ಆಯಿತು. ಅದೊಂದು ಕೆಲಸ ಮಾಡಿಬಿಟ್ರೆ ನಿವಾಂತ ಆಗುತ್ತಂತ ಅದನ್ನೆಲ್ಲ ಮುಗಿಸ್ಬಿಟ್ಟು ಇನ್ನು ಅಡುಗೆ ಮನೆಗೆ ಬಂದಿದ್ದೀನಿ ನೋಡ್ರಿ. ಇನ್ನು ಮಧ್ಯಾಹ್ನ ಊಟದ ತಯಾರಿ ರೀ. ಅಂದ್ರೆ ಸಂಜೆಗೂ ಆಗಷ್ಟೇ ಈಗ ಹಿಟ್ಟು ಕಲಸಿ ಇಟ್ಬಿಟ್ರೆ ಆಯಿತು, ಮತ್ತು ಸಂಜೆಗೆ ಏನು ಮಾಡೋದಂತೇಳಿ ಅದನ್ನ ರೆಡಿ ಮಾಡಾಕಂತೀನಿ ರೀ. ಇವತ್ತು ಮಧ್ಯಾಹ್ನ ಊಟಕ್ಕೆ ನಾನು ಅದು ನುಗ್ಗೆ ಸೊಪ್ಪಿನ ಪರಾಟ ಮತ್ತು ನುಗ್ಗೆ ಸೊಪ್ಪಿನ ಚಟ್ನಿ, ಬದ್ನಿಕಾಯಿ ಪಲ್ಯ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ನೋಡ್ರಿ. ಅಂದರೆ ಹತ್ತು ರೂಪಾಯಿ ಕೊಟ್ಟು ನುಗ್ಗೆ ಸೊಪ್ಪು ತಂದುಬಿಟ್ರೆ ಎಷ್ಟೊಂದು ಡಿಶ್ ಮಾಡ್ಬೋದು. ಅಂದರೆ ಬೆಳಿಗ್ಗೆ ದೋಸೆ ಮಾಡಿದ್ದು ಇವತ್ತು, ಮಧ್ಯಾಹ್ನ ಇದ್ರೆ ನುಗ್ಗೆ ಸೊಪ್ಪಿನ ಪರಾಟ ಮತ್ತು ನುಗ್ಗೆ ಸೊಪ್ಪಿನ ಚಟ್ನಿ ಮಾಡಾಕತ್ತಿದ್ದು. ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ ರೀ. ನುಗ್ಗೆ ಸೊಪ್ಪು ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ಅದ್ರೊಳಗೆ ಜಾಸ್ತಿ ಕ್ಯಾಲ್ಸಿಯಮ್ ಇರುತ್ತೆ ಮತ್ತು ಎಲ್ಲದಕ್ಕೂ ಒಳ್ಳೇದಂತ ಹೇಳ್ತಾರೆ. ಅವಾಗೆಲ್ಲ ಯಾರೂ ತಿಂತಿದ್ದಿಲ್ಲ, ಇತ್ತೀಚೆಗೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನಾವೆಲ್ಲ ಸಣ್ಣವರಿದ್ದಾಗ ಆದಿಗೆ ಒಂದೊಂದು ನುಗ್ಗೆ ಗಿಡ ಇರ್ತಿದ್ವು, ಅಂದರೆ ನುಗ್ಗೆ ಸೊಪ್ಪಿನ ಗಿಡ ಇರ್ತಿದ್ವು, ನುಗ್ಗೆಕಾಯಿ ಇರ್ತಿದ್ವು. ಆದ್ರೂ ಯಾರೂ ಜಾಸ್ತಿ ಯೂಸ್ ಮಾಡ್ತಿದ್ದಿಲ್ಲ. ಇತ್ತೀಚೆಗೆ ಎಲ್ಲರಿಗೆ ಅದ್ರ ಬಗ್ಗೆ ಗೊತ್ತಾಗ್ಬಿಟ್ಟು ಜಾಸ್ತಿ ಯೂಸ್ ಮಾಡಾಕಂತಾರೆ. ನಾನು ಅಷ್ಟೇ ನೋಡ್ರಿ. ಈಗ ಅದನ್ನೇ ನುಗ್ಗೆ ಸೊಪ್ಪು ಹಾಕಿಬಿಟ್ಟು ಪರಾಟ ಮಾಡೋಣ ಅಂತೇಳಿ ಕೊತ್ತಂಬರಿ, ಶುಂಠಿ ಮತ್ತು ಮೆಣಸಿನ್ಕಾಯಿ, ನುಗ್ಗೆ ಸೊಪ್ಪು ಮತ್ತು ಸ್ವಲ್ಪ ನೀರು ಹಾಕಿ ಇದನ್ನ ಪೇಸ್ಟ ರೆಡಿ ಮಾಡ್ಕೋಬೇಕ್ರಿ. ಸ್ವಲ್ಪ ಕಲ್ಸಮ್ದ ಕಹಿ ಥರ ಅನಿಸ್ತೈತಿ, ಆದ್ರೆ ಅದು ಕೈ ಏನು ಆಗಂಗಿಲ್ಲ ರೀ. ಮಕ್ಕಳಿಗೆ ಮಾತ್ರ ಈ ರೀತಿ ಮಾಡಿ ಕೊಡ್ಬೋದು. ಅಂದರೆ ಬೆಳಗ್ಗೆ ದೋಸೆಗೆ ನಾನು ಕಟ್ ಮಾಡಿ ಹಾಕಿದ್ದೆ ಅಲ್ರಿ. ಯಾವುದೇ ಸೊಪ್ಪು ಜಾಸ್ತಿ ದಿವಸ ಫ್ರಿಜ್ನಾಗ ಇಟ್ಟರೆ ಅದು ಟೇಸ್ಟ್ ಹೋಗುತ್ತಂತ ಅಂತಾರು. ಅದಕ್ಕಾಗಿ ನಾನು ಫ್ರಿಜ್ನಾಗೇನು ಇಡಾಕೆ ಹೋಗಿದ್ದಿಲ್ಲ ರೀ. ಇವತ್ತು ಇದನ್ನ ಮಾಡಿಬಿಟ್ಟು ಖಾಲಿ ಮಾಡ್ಬೇಕಂತ ನಿನ್ನೆ ರಾತ್ರಿನ ಸೋಸಿ ತೊಳೆದು ಇಟ್ಟಿದ್ದೆ ಅಲ್ರಿ. ಇವಾಗ ಬೆಳಗ್ಗೆ ಅದನ್ನ ಯೂಸ್ ಮಾಡ್ಕೊಳಕತ್ತಿದ್ದು. ಫ್ರಿಜ್ನಾಗೇನು ಇಡಾಕೆ ಹೋಗಿಲ್ಲ. ಬೆಳಗ್ಗೆ ದೋಸೆ ರೆಡಿ ಮಾಡಿದ್ದು, ಮಧ್ಯಾಹ್ನ ಮೇಲೆ ಇದನ್ನ ಪರಾಟಕ್ಕೆ ಹಿಟ್ಟು ಕಲ್ಸಾಕಂತೀನಿ ನೋಡ್ರಿ. ಕಡ್ಲಿ ಹಿಟ್ಟು ಮತ್ತು ಗೋಧಿ ಹಿಟ್ಟು, ಅಂದರೆ ಗೋಧಿ ಹಿಟ್ಟು ಜಾಸ್ತಿ ತೊಗೊಂಬಿಟ್ಟು ಒಂದು ಬಟ್ಲಷ್ಟು, ಅಂದರೆ ಸಣ್ಣ ಬಟ್ಲಷ್ಟು ಕಡ್ಲಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನುಗ್ಗೆ ಸೊಪ್ಪು, ಮೆಣಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಹಾಕಿ ಪೇಸ್ಟ್ ಮಾಡಿದ್ದೆ ಅಲ್ರಿ. ಅದನ್ನ ಪೇಸ್ಟನ್ನು ಹಾಕಿಬಿಟ್ಟು ಚಲೋ ಹೊತ್ನಾಗ ಈ ರೀತಿ ನಾವು ಚಪಾತಿ ಎಲ್ಲ ಹೆಂಗೆ ಮಾಡ್ತೀವಲ್ಲ ಅದೇ ಅದಕ್ಕನ, ಅಂದರೆ ಹಿಟ್ಟು ಹೆಂಗೆ ರೆಡಿ ಮಾಡ್ತೀವಲ್ಲ ಅದೇ ಅದಕ್ಕೆ ಹಿಟ್ಟು ಕಲಸಿ ಒಂದು ಹತ್ತು ನಿಮಿಷ ಇಟ್ಬಿಟ್ಟು ಚಪಾತಿ ಮಾಡ್ಕೊಂಡ್ರಾಯ್ತು. ಪರಾಠ ಆದರೂ ಅನ್ಬೋದು, ಚಪಾತಿ ಆದರೂ ಅನ್ಬೋದು. ಒಟ್ಟಿನಲ್ಲಿ ನಮಗೇನು ಆರೋಗ್ಯಕ್ಕೆ ಒಳ್ಳೇದಿರ್ಬೇಕು, ಅಷ್ಟಿದ್ರೆ ಸಾಕಲ್ರಿ. ಟೇಸ್ಟ್ನೂ ಆಗಬೇಕು ಮತ್ತು ಅದು ಆರೋಗ್ಯಕ್ಕೂ ಒಳ್ಳೇದಿರಬೇಕು. ಆ ರೀತಿ ಅಡುಗೆ ಮಾಡ್ಕೊಂಡು ತಿನ್ನೋದು ಬೆಸ್ಟ್ ಅನಿಸುತ್ತೆ. ಆದಷ್ಟು ಮನೆಯೊಳಗೆ ಮಾಡ್ಕೊಂಡು ತಿನ್ನೋದು ಎಲ್ಲಕ್ಕಿಂತ ಬೆಸ್ಟ್ ರೀ. ಅಂದ್ರೆ ಹೊರಗಡೆ ತಿನ್ನೋಕ್ಕಿಂತ ರೀ ಮನೆಯೊಳಗೆ ಏನೇ ಮಾಡಿಬಿಟ್ರು ಅದು ಬೆಸ್ಟ್ ಅನ್ಸುತ್ತೆ. ಅಂದ್ರೆ ನಾವು ಬಜ್ಜಿ ಮಾಡಲಿ, ಇವತ್ತು ಯಾವುದೇ ಎಣ್ಣೆ ಪದಾರ್ಥಗಳು ಮಾಡಿಬಿಟ್ರು ಹೊರಗಡೆ ತಂದೋಕ್ಕಿಂತ ಮನೆಯೊಳಗೆ ಮಾಡಿದ್ದು ಎಲ್ಲಕ್ಕಿಂತ ಬೆಸ್ಟ್ ಅನ್ಸುತ್ತೆ ರೀ. ಯಾಕಂದ್ರೆ ಹೊರಗಡೆ ಎಣ್ಣೆ ಅಂತೂ ಅದು ಎಷ್ಟು ತಿಂಗಳಾನುಗಟ್ಲೆ ಇಟ್ಟಿರ್ತಾರೋ ಅದಕ್ಕಿಂತ ನಾವು ಮನೆಯೊಳಗೆ ಮಾಡಿ ಕೊಡೋದಾಗಲಿ ಮಾಡಿ ತಿನ್ನೋದಾಗಲಿ ಬೆಸ್ಟ್ ಅಂತ ನನಗೆ ಅನ್ಸುತ್ತೆ. ನಾನು ಅಷ್ಟೇ ಹೇಳಿದ್ರಿ, ನಿಮಗೆ ಯಾವ ರೀತಿ ಇಷ್ಟ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಹಾಗಾದ್ರೆ ಬದ್ನಿಕಾಯಿ ಮ್ಯಾಲೆ ನೋಡೋಕೆಲ್ಲ ಎಷ್ಟು ಚಲೋ ಅನ್ಸುತ್ತೆ, ಆದ್ರೆ ಒಳಗಡೆ ಎಷ್ಟು ದಪ್ಪ ಹುಳ ಐತೆ ನೋಡ್ರಿ. ನೀಟಾಗಿ ನೋಡಿಬಿಟ್ಟನೆ ಕಟ್ ಮಾಡಬೇಕು. ಯಾಕಂದ್ರೆ ಇವಾಗೆಲ್ಲ ಮಾಡಿ ಜಾಸ್ತಿ ಆಗುತ್ತಲ್ರಿ, ಅಂದ್ರೆ ಮೋಡ ಜಾಸ್ತಿ ಆಗುತ್ತಲ್ಲ, ಹುಳ ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ. ಈಗ ಫೈನಲಿ ಬದ್ನಿಕಾಯಿ ಪಲ್ಯನೂ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿರಿ. ಆಲ್ರೆಡಿ ಟೈಮ್ ಎರಡು ಗಂಟೆ ಆಗಿತ್ತು ರೀ. ಎಲ್ಲರಿಗೂ ಹಶು ಆಗಿತ್ತು ಅಂದ್ರೆ ನಮ್ಮ ಮನೆಯವ್ರಿಗೆ ಮತ್ತು ಮನುಗೆ ಇಬ್ಬರಿಗೆ ಹಶು ಆಗಿತ್ತು. ಮತ್ತು ಮನು ಮೂರು ಗಂಟೆಗೆ ಎನ್ ಸಿ ಸಿ ಕ್ಲಾಸಿಗೆ ಹೋಗ್ತಾನಂತ ಅನ್ನಕತ್ತಿದ್ದ. ಹಂಗಾಗಿ ಇನ್ನು ಪಟ್ ಪಟ್ ಅಂತ ನುಗ್ಗೆ ಸೊಪ್ಪಿನ ಚಪಾತಿ ಮಾಡಿ ಕೊಟ್ರಾಯ್ತಂತ ರೆಡಿ ಮಾಡಾಕಂತೀನಿ ನೋಡಿರಿ. ಟೇಸ್ಟ್ನು ಚಲೋ ಇರ್ತಾವೆ ಮತ್ತು ಏನು ಕಲರ್ಫುಲ್ಲಾಗಿ ಮಸ್ತಾಗಿರ್ತಾವಲ್ರಿ. ಈ ರೀತಿ ಮಾಡಿಕೊಡೋದು ಭಾಳ ಬೆಸ್ಟ್ ನೋಡಿರಿ. ನನಗಂತೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಅಡುಗೆ ಮಾಡೋಕ್ಕೆ ಜಾಸ್ತಿ ಖುಷಿ ಆಗುತ್ತೆ. ಇನ್ನು ಜಾಸ್ತಿ ಮಾಡ್ಬೇಕಂತ ಅನಿಸ್ತೈತಿ, ಅದು ಬೇಕಾಗಿದ್ದ ಇಂಗ್ರೀಡಿಯೆಂಟ್ಸ್ ಇಲ್ಲಾರ ಬಿಟ್ಟಕ್ಕೆ ಬಿಟ್ಟಿರ್ತೀನಿ ರೀ. ಆದರೆ ಏನಾದರೂ ಡಿಫ್ರೆಂಟಾಗಿ ಮಾಡ್ಬೇಕಂದ್ರೆ ನಂಗಂತೂ ಜಾಸ್ತಿ ಖುಷಿ ಆಗುತ್ತೆ. ಇವಾಗಂತಲ್ಲ ರೀ, ನಾನು ಭಾಳ ದಿವಸದಿಂದನೂ ಅಷ್ಟೇ ಏನಿರುತ್ತಲ್ಲ ಮನೆಯೊಳಗೆ ಅದ್ರೊಳಗೆ ಏನು ಡಿಫ್ರೆಂಟಾಗಿ ಮಾಡ್ಬೋದಂತ ವಿಚಾರ ಮಾಡಿಬಿಟ್ಟು ಮಾಡೋದು ಅಷ್ಟೇ ರೀ. ಹಾಗಾದ್ರೆ ಈಗ ಮಸ್ತಾಗೆ ನುಗ್ಗೆ ಸೊಪ್ಪಿನ ಚಪಾತಿ ರೆಡಿ ಹಾಕತ್ತಾವ ನೋಡ್ರಿ. ಅಂದರೆ ನುಗ್ಗೆ ಸೊಪ್ಪಿನ ಚಪಾತಿ, ನುಗ್ಗೆ ಸೊಪ್ಪಿನ ಚಟ್ನಿ ಮತ್ತು ನುಗ್ಗೆ ಸೊಪ್ಪಿನ ಹಿಂಡಿ ಎಲ್ಲನೂ ಮಾಡ್ಬೋದು. ಅಂದರೆ ಹಿಂಡಿ ಅಂತೂ ಭಾಳ ಬೆಸ್ಟ್ ರೀ. ನಾನು ಆಲ್ರೆಡಿ ಆ ರೆಸಿಪಿನ ಮಾಡಿ ತೋರಿಸಿದ್ದೀನಿ ರೀ. ಅಂದರೆ ಒಂದು ಸಲ ಮಾಡಿಟ್ಬಿಟ್ರೆ ಹದಿನೈದು ದಿವ್ಸಗಟ್ಟಲೆ ತಿನ್ಬೋದು. ಇವಂತೂ ಒಂದು ದಿವಸ ಮಾಡಿ ಒಂದು ದಿವ್ಸಕ್ಕೆ ತಿನ್ಬೋದು. ಅಂದರೆ ಡೈಲಿ ಸ್ವಲ್ಪ ಸ್ವಲ್ಪ ನುಗ್ಗೆ ಸೊಪ್ಪನ್ನು ಊಟದೊಳಗೆ ಬಳಸೋದು ಭಾಳ ಬೆಸ್ಟ್ ರೀ. ಅದು ನುಗ್ಗೆ ಸೊಪ್ಪು ನಾವು ಹೊರಗಡೆಯಿಂದ ಒಣಗಿರೋ ಪುಡಿ ತೊಗೊಳಕ್ಕೆ ಹೋದ್ರೆ ಜಾಸ್ತಿ ಕಾಸ್ಟ್ಲಿನೂ ಸಿಗುತ್ತೆ. ವಾರದಾಗ ಒಂದು ಸಲ ಒಂದು ಹತ್ತು ರೂಪಾಯಿ ತಂದುಬಿಟ್ರೆ ಒಂದೆರಡು ಸಲ ಅದನ್ನ ಮಾಡ್ಕೊಂಡು ಉಣ್ಬೋದು. ಈಗ ನುಗ್ಗೆ ಸೊಪ್ಪಿನ ಚಪಾತಿನೂ ರೆಡಿ ಮಾಡಿದೆ ರೀ, ನುಗ್ಗೆ ಸೊಪ್ಪಿನ ಚಟ್ನಿನೂ ರೆಡಿ ಮಾಡಿದ್ದೀನಿ ನೋಡಿರಿ. ಈ ರೆಸಿಪಿನೂ ಶೇರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ ರೀ, ಯಾಕಂದ್ರೆ ಫೋನ್ ಬಂದಿತ್ತ, ಫೋನ್ದಾಗ ಮಾತಾಡ್ಕೊತ ಹಂಗೆ ಅದನ್ನೂ ರೆಡಿ ಮಾಡಿಬಿಟ್ಟೆ. ಅದಕ್ಕಾಗಿ ಆ ರೆಸಿಪಿನ ಶೇರ್ ಮಾಡ್ಕೊಳಕ್ಕಾಗಿಲ್ಲ ರೀ. ನೆಕ್ಸ್ಟ್ ಟೈಮ್ ಮಾಡಿದಾಗ ನುಗ್ಗೆ ಸೊಪ್ಪಿನ ಚಟ್ನಿನೂ ಶೇರ್ ಮಾಡ್ಕೊತೀನಿ. ಫೈನಲಿ ನಾನು ಮತ್ತು ನಮ್ಮ ಮನೆಯವರು ತನು ದಾನಮ್ಮ ದೇವಿ ಗುಡಿಗೆ ಬಂದೀವಿ ನೋಡ್ರಿ. ಇವಾಗ ಟೈಮ್ ಏಳು ಗಂಟೆ ಆಗಿತ್ತು. ಇವತ್ತು ಅಮಾವಾಸ್ಯೆ ಐತಿ ಮತ್ತು ಗುರುವಾರನೂ ಐತಲ್ರಿ, ಹಾಗಾಗಿ ನಮಸ್ಕಾರ ಮಾಡಿ ಹೋದ್ರೈತಂತ ಬಂದೀವಿ ನೋಡ್ರಿ. ಆ್ಯಕ್ಚುಲಿ ಪವಿತ್ರ ಅಕ್ಕೋರು ಇಲ್ಲಿ ಪ್ರಸಾದ ಮಾಡ್ಸ್ಯಾರಂತ ಬಾ ಅಂತಂದಿದ್ರು. ನಾವು ಫಸ್ಟೆಲ್ಲ ಭಾಳ ಬರ್ತಿದ್ದೀವಿ ರೀ, ಇತ್ತೀಚೆಗೆ ನಮ್ಮ ಮನೆಯೂ ದೂರ ಆಗೈತಲ್ಲ, ಹಾಗಾಗಿ ಬರೋದು ಕಮ್ಮಿ ಆಗೈತಿ. ಇದು ದಾನಮ್ಮ ದೇವಿ ಗುಡಿ ರೀ, ಆನಂದ್ ನಗರ ಒಳಗೆ ಬರುತ್ತೆ. ಅಂದ್ರೆ ಬಿಜಾಪುರ ಒಳಗೆ ಇದ್ದವ್ರಿಗೆ ಆಲ್ಮೋಸ್ಟ್ ಎಲ್ಲರಿಗೆ ಗೊತ್ತಿರ್ತೈತೆ ಅಂತ ಅಂದ್ಕೊಂಡಿದ್ದೀನಿ ರೀ. ಮತ್ತು ಚಟ್ಟಿ ಅಮಾವಾಸ್ಯೆಗಿಂತ ಮೊದಲೇ ಇಲ್ಲಿ ದೊಡ್ಡದಾಗಿ ಜಾತ್ರೆನೂ ಮಾಡ್ತಾರೆ. ಅವಾಗೆಲ್ಲ ನಾವು ಜಾತ್ರೆಗೆ ಭಾಳ ಸಲ ಬಂದಿದ್ವಿ. ಅಂದ್ರೆ ಫಸ್ಟ್ ದಾನಮ್ಮ ದೇವಿ ಅಲ್ಲಿ ಗುಡಿ ಕಟ್ಟಿ ಕೂರ್ಸ ಮುಂದಾಗೂ ದೊಡ್ಡ ಜಾತ್ರೆ ಮಾಡಿಬಿಟ್ಟು ದಾನಮ್ಮ ದೇವಿ ಗುಡಿನ ಉದ್ಘಾಟನೆ ಮಾಡಿದರು. ಭಾಳ ಬೆಸ್ಟ್ ಆಗೈತ್ರಿ. ಅಂದ್ರೆ ಭಾಳ ವರ್ಷ ಆಯಿತು. ಇಲ್ಲಿ ವರ್ಷಕ್ಕೊಂದ್ಸಲ ಜಾತ್ರೆನೂ ದೊಡ್ಡದಾಗಿ ಮಾಡ್ತಾರೆ. ಇದು ಆಶ್ರಮ ರೋಡಿಗೆ ಆನಂದ್ ನಗರ ಒಳಗೆ ದಾನಮ್ಮ ದೇವಿ ಗುಡಿ ಬರುತ್ತೆ. ಅಂದ್ರೆ ಇಂಜಿನಿಯರಿಂಗ್ ಕಾಲೇಜ್ ಇತ್ತಲ್ಲ, ಆಪೋಸಿಟ್ ರೋಡ್ ಒಳಗಡೆ ಬರಬೇಕು ಸ್ವಲ್ಪ. ಆನಂದ್ ನಗರ ಅಂದ್ರೆ ಎಲ್ಲರಿಗೂ ಗೊತ್ತಿರುತ್ತೆ, ಅಲ್ಲಿ ಕೇಳಿಬಿಟ್ರೆ ಹೇಳ್ತಾರೆ. ಗುರುವಾರಕ್ಕೊಮ್ಮೆ ಜಾಸ್ತಿ ಜನ ಇರ್ತಾರೆ ಮತ್ತು ಅಮಾವಾಸ್ಯೆಗೂ ಜಾಸ್ತಿ ಜನ ಇರ್ತಾರೆ.
ಇನ್ನೇನು ಶ್ರಾವಣ ಸ್ಟಾರ್ಟ್ ಆಗುತ್ತಲ್ರಿ, ಗುರುವಾರಕ್ಕೊಮ್ಮಂತೂ ಜಾಸ್ತಿ ರಶ್ ಇರುತ್ತೆ. ಅಂದ್ರೆ ಶ್ರಾವಣದಾಗ ನಮ್ಮ ಕಡೆ ಎಲ್ಲರೂ ಗುಡಿಗೆ ಹೋಗೋದು ಜಾಸ್ತಿ ಅಲ್ರಿ. ನೀವು ಬಿಜಾಪುರದಾಗ ಇದ್ದಿದ್ರೆ ಅಕಸ್ಮಾತಾಗೆ ಬಂದಿದ್ದಿಲ್ಲ ಅಂದ್ರೆ ಖಂಡಿತ ಒಂದ್ಸಲ ಬಂದು ದಾನಮ್ಮ ತಾಯಿ ದರ್ಶನ ಮಾಡಿಕೊಂಡು ಹೋಗ್ರಿ. ಅಂದ್ರೆ ದೊಡ್ಡದೈತಿ ಗುಡಿನೂ, ಮತ್ತು ಶ್ರಾವಣದಾಗಂತೂ ಎಲ್ಲ ದೇವ್ರಿಗೆ ದರ್ಶನ ಮಾಡೋದು ಖುಷಿ ಅನ್ಸುತ್ತಲ್ರಿ. ಅಂದ್ರೆ ನಮ್ಮ ಕಡೆ ಪದ್ಧತಿ ಅದು, ಹಾಗಾಗಿ ಹೇಳ್ದೆ ಅಷ್ಟೇ ರೀ. ಈಗಿದ್ರೆ ನಾವು ದಾನಮ್ಮ ದೇವಿಗೆ ಒಳಗಡೆ ನಮಸ್ಕಾರ ಮಾಡಿ ಬಂದ್ಬಿಟ್ಟು ಇಲ್ಲಿ ಸೋಮನಾಥಕ್ಕೂ ನಮಸ್ಕಾರ ಮಾಡಿಕೊಂಡು ಇನ್ನು ಕಾಯಿ ಹೊಡ್ಯಾಕಂತ ನೋಡ್ರಿ ತನು. ಅಂದ್ರೆ ಕಾಯಿ ಹೊಡ್ಯಾಕ ಆಗಲ್ಲಾಗಿತ್ತು, ಅವ್ರ ಪಪ್ಪ ಇದ್ರೆ ಹೇಳ್ಕೊಡಾಕತ್ತಿದ್ರು ಹಿಂಗೆ ಹೊಡಿ ಅಂತೇಳಿ. ಅಂದ್ರೆ ಮಕ್ಳಿಗೆ ಏನಾದರೂ ಒಂದು ಡಿಫ್ರೆಂಟಾಗಿ ಕೆಲಸ ಮಾಡೋಕ್ಕೆ ಖುಷಿ ಅನ್ಸುತ್ತಲ್ರಿ. ನಾನು ಕಾಯಿ ಹೊಡಿತೀನಿ ನಾನು ಕಾಯಿ ಹೊಡಿತೀನಿ ಅಂತೇಳಿ ಕಾಯಿ ಹೊಡ್ಯಾಕೆ ಹೋಗಿದ್ಲು. ಕಾಯಿ ಹೊಡ್ಸ್ಕೊಂಡು ಬಂದು ನವಗ್ರಹಕ್ಕೂ ಒಂಬತ್ತು ಸುತ್ತು ಹಾಕಿಬಿಟ್ಟು ನಮಸ್ಕಾರ ಮಾಡಿಕೊಂಡು ಹೋದ್ರಾಯ್ತಂತ ನಾನು ಮತ್ತು ನಮ್ಮ ಮನೆಯವರು ಸುತ್ತು ಹಾಕಿಬಿಟ್ಟು ನಮಸ್ಕಾರ ಮಾಡಿಕೊಂಡು ಇಲ್ಲಿ ಬಂದ್ವಿ ನೋಡ್ರಿ ಹೊರಗಡೆ. ಈಗ ಟೈಮ್ ಎಂಟು ಗಂಟೆ ಆಗೈತೆ ನೋಡ್ರಿ. ಎಂಟು ಗಂಟೆಗೆ ಪಾಲ್ಕಿ ಪೂಜೆ ಇರುತ್ತಂದ್ರೆ ಪಾಲ್ಕಿನ ತೊಗೊಂಡ್ಬಿಟ್ಟು ಗುಡಿಗೆ ಎರಡು ಸುತ್ತು ಹಾಕಿಬಿಟ್ಟು ಪಾಲ್ಕಿ ಪೂಜೆ ಅಂತ ಮಾಡ್ತಾರೆ. ಅಂದ್ರೆ ಗುರುವಾರಕ್ಕೊಮ್ಮೆ ಇದೇ ರೀತಿ ಪಾಲ್ಕಿ ಪೂಜೆ ಇರುತ್ತೆ. ಮತ್ತು ಈ ಕಡೆ ಪ್ರಸಾದ ಮಾಡಿಸಿದ್ರು ಅಂತ ಹೇಳಿದ್ದೆ, ಆದರೆ ಪ್ರಸಾದನೂ ನಡೆದಿತ್ತು. ಇನ್ನು ಕೆಲವೊಬ್ಬರು ಪ್ರಸಾದ ಮಾಡ್ತಾಯಿದ್ರು, ಕೆಲವೊಬ್ಬರು ಪಾಲ್ಕಿ ಪೂಜೆದೊಳಗೆ ಭಾಗವಹಿಸಾಕತ್ತಿದ್ರು. ನಾವು ಇಲ್ಲಿ ಪಾಲ್ಕಿ ಹೊಂಟಿತ್ತಲ್ರಿ ನೋಡ್ಕೊತ ನಿಂತಿದ್ವಿ. ಅಂದ್ರೆ ಪಾಲ್ಕಿ ಸುತ್ತ ಹಾಕಿ ಬಂದ್ಬಿಟ್ಟು ಇಲ್ಲಿ ಒಳಗಡೆ ಪೂಜೆ ಮಾಡ್ತಾರೆ, ಅವಾಗ ಗುಡಿ ಒಳಗಡೆ ಹೋದ್ರಾಯ್ತಂತೆ. ಅಂದ್ರೆ ಗುಡಿ ಮುಂದೆ ನಿಂತಿದ್ವಿ. ಸ್ವಲ್ಪ ಹಂಗೆ ಇಡುವ ಮಾಡ್ಕೋಬೇಕಲ್ರಿ, ಯೂಟ್ಯೂಬರ್ ಅಂದಮೇಲೆ ಜಾಸ್ತಿ ಫೋಕಸ್ ಇರೋದು ಹಿಡಿಯೋದ ಮೇಲೆ ರೀ. ಹಾಗಾಗಿ ನಾನು ಸ್ವಲ್ಪ ಅಷ್ಟಿಷ್ಟ ಅಂದ್ರೆ ಸ್ವಲ್ಪ ಸ್ವಲ್ಪ ಕ್ಲಿಪ್ ತೊಗೊಂಡಿದ್ದು ನಿಮಗೂ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ ನೋಡಿರಿ. ಹಾಗಾಗಿ ನಿಮ್ಮ ಸಂಗಟನೂ ಶೇರ್ ಮಾಡ್ಕೊಂಡಿದ್ದೀನಿ. ಯಾರ್ಯಾರಿಗೆ ಇಷ್ಟ ಆಗೈತೆ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ನಮ್ಮ ಕಡೆ ಏನೈತಲ್ರಿ, ಪಾಲ್ಕಿ ಹೋಗಂದಾಗ ಈ ರೀತಿ ದಂಡ ನಮಸ್ಕಾರ ಅಂತ ಹಾಕ್ತಾರೋ. ಅಂದ್ರೆ ನಮ್ಮ ಕಡೆ ಪದ್ಧತಿ ಈ ರೀತಿ ಐತ್ರಿ. ಅಂದ್ರೆ ಪಾಲ್ಕಿ ಒಯ್ಯಂದಾಗ ಈ ರೀತಿ ದಂಡ ನಮಸ್ಕಾರ ಅಂತ ಹಾಕಿದಾಗ ಮ್ಯಾಲಿಂದ ಪಾಲ್ಕಿ ತೊಗೊಂಡು ಹೋಗ್ತಾರೆ. ಈ ರೀತಿ ಮಾಡೋದ್ರಿಂದ ಒಂದು ಪಾಸಿಟಿವಿಟಿನ ಫೀಲ್ ಆಗ್ತೈತಂತ ಅದು ಅವ್ರ ನಂಬಿಕೆ ರೀ. ಹಾಗಾಗಿ ಈ ರೀತಿ ನಮಸ್ಕಾರ ಹಾಕ್ತಿರ್ತಾರೆ, ಮ್ಯಾಲಿಂದ ಪಾಲ್ಕಿ ತೊಗೊಂಡು ಹೋಗ್ತಾರೆ. ಇನ್ನು ಪಾಲ್ಕಿ ತೊಗೊಂಡ್ಬಿಟ್ಟು ಅಂದ್ರೆ ಗುಡಿ ಸುತ್ತ ಹಾಕಿ ಒಳಗಡೆ ಪಾಲ್ಕಿ ತಂದು ಅಲ್ಲಿಟ್ಟು ಇನ್ನು ನಾವು ಪಾಲ್ಕಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೀವಿ ನೋಡ್ರಿ. ಮನೆಗೆ ಬರೋಟ್ಟಿಗೆ ಟೈಮು ಒಂಬತ್ತು ಗಂಟೆ ಆಗಿತ್ತು, ಲೇಟ್ ಆಗಿತ್ತಲ್ರಿ. ಮನೂ ಬಂದಿದ್ದ ಕ್ಲಾಸ್ ಮುಗಿಸ್ಕೊಂಡು, ಅಂದ್ರೆ ಪಿಕಲ್ ಬಾಲ್ ಕ್ಲಾಸಿಗೆ ಹೋಗಿದ್ದಲ್ಲ, ಅವನು ಬಂದಿದ್ದ. ಅವನಿಗೆ ಊಟಕ್ಕೆ ರೆಡಿ ಮಾಡ್ಬೇಕಲ್ರಿ. ಮಧ್ಯಾಹ್ನ ಪಲ್ಯ ಚಟ್ನಿ ಎಲ್ಲ ಇತ್ತು, ಆದರೆ ಹಿಟ್ಟು ಹಾಗೆ ಇಟ್ಟಿದ್ದೆ ರೀ, ಬೇಕಂದಾಗ ಬಿಸಿದು ಮಾಡಕ್ಕೆ ಬರುತ್ತಂತೆ. ಮತ್ತು ಸಂಜೆಗೂ ಅಡ್ಗೆ ಮಾಡಬಾರ್ದಂತೇಳಿ ನಾನು ಮಧ್ಯಾಹ್ನ ಜಾಸ್ತಿ ಮಾಡಿದ್ದೆ, ಅಲ್ಲೇ ಪ್ರಸಾದ ತೊಗೊಂಡು ಬಂದಿದ್ದೀವಲ್ರಿ. ಮತ್ತು ನಮಗೇನು ಊಟ ಹಶು ಇದ್ದಿತ್ತಿಲ್ಲ, ಅದಕ್ಕಾಗಿ ಮನಗಷ್ಟು ಮಾಡಿ ಕೊಟ್ರೈತಂತ ಚಪಾತಿನ ರೆಡಿ ಮಾಡಾಕಂತೀನಿ ನೋಡ್ರಿ. ಇವತ್ತು ನಿಡೋನು ಇಲ್ಲೇ ಮುಗಿಸೋಂದ್ರಿ. ಇವತ್ತು ನಿಡೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ.